ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ, ಕೈ ಮುಗಿದು ಒಳಗೆ ಬನ್ನಿ ಅಂತಾರೆ. ಕೆಲಸ ಇಲ್ಲ ಅಂತ ಹೇಳಿದ್ರೆ ಹಣ ಇಲ್ಲ, ಸಂಪಾದನೆ ಇಲ್ಲ, ಕೆಲಸ ಇಲ್ಲ ಅಂತ ಹೇಳಿ ಕಷ್ಟಪಡ್ತಾರೆ. ಅದೇ ಒಂದು ಸಂಪಾದನೆ ಮಾಡುವಂತ ಒಂದು ಬಂತಂದ್ರೆ, ಒಂದು ಸರ್ಕಾರಿ ಕೆಲಸ, ಸಂಪಾದನೆ, ಕೈ ತುಂಬ ಹಣ, ಅಧಿಕಾರ ಎಲ್ಲ ಬಂತಂದ್ರೆ ಹುಡುಗಿರ್ ಹುಚ್ಚು, ಹೆಣ್ಣು ಮಕ್ಕಳ ಹುಚ್ಚು. ಏನೊಂದು ನೆನೆ ಒಂದು ವಿಡಿಯೋ ವೈರಲ್ ಆಯಿತು ಹೈಕೋರ್ಟಲ್ಲಿ. ಶಾಂತ ಕುಮಾರಸ್ವಾಮಿ AEE, ಅವನಿಗೆ AE ಕೂಡ ಓದೋದಕ್ಕೆ ಬರೋದಿಲ್ಲ ಅನ್ಸುತ್ತೆ. AEE ಒಂದು ವಿಡಿಯೋ ರಾಜ್ಯಾದ್ಯಂತ ವೈರಲ್ ಆಯಿತು. ಕೋರ್ಟಲ್ಲಿ ಮಾತಾಡಿದಂತ ಒಂದು ಸಂಭಾಷಣೆ ನ್ಯಾಯಾಧೀಶರ ಜೊತೆ ವೈರಲ್ ಆಗಿದೆ. ಅದು ಸುಳ್ಳು ಅಂತ ಹೇಳಿ ಪ್ರೂವ್ ಆಗಿ ಇವತ್ತು ಅವನ್ನ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲ್ಗೆ ಕಳಿಸ್ಬೇಕು ಅಂತ ನ್ಯಾಯಾಧೀಶರು ಎಲ್ಲಾ ತರ ತನಿಖೆ ಮಾಡಿ, ಎಲ್ಲಾ ತರ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಇವತ್ತು ಅವನು ಜೈಲ್ಗೆ ಹೋಗ್ಬೇಕು ಅಂತ ಹೇಳಿ ಮತ್ತೆ FIR ಆಗಿ ಅವನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ ಅಂತ ಹೇಳಿ ಜೈಲ್ ಪಾಲ್ ಆಗಲಿದ್ದಾನೆ Shantha Kumaraswamy AEE Shivamogga Sagara ಹತ್ರ. ಶಾಂತ ಕುಮಾರಸ್ವಾಮಿ 2 ವರ್ಷಕ್ಕಿಂದೆ ಶ್ವೇತಾ ಅನ್ನೋರ್ನ ಮದ್ವೆ ಆಗಿರ್ತಾನೆ. ಶ್ವೇತಾ ಅನ್ನೋರ್ನ ಮದ್ವೆ ಆಗಿ ಆ ಹೆಣ್ಮಗಳನ್ನು ಬಿಟ್ಟು ಮತ್ತೆ ಬ್ರೋಕರ್ನ ಇಟ್ಕೊಂಡು, ಯಾರೆಲ್ಲ ಬ್ರೋಕರ್ಸ್ ಹೆಣ್ಣು ಗಂಡು ಕೊಡ್ತೀರಿ ಅಂತ ಹೇಳ್ಬಿಟ್ಟು ಬ್ರೋಕರ್ಸ್ ಇರ್ತೀರಾ, ನಿಮಗೆ ಫಸ್ಟು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸಸ್ ಹಾಕ್ಬೇಕು. ತಗೊಳ್ಳೋ ಒಂದು 10-15 ಸಾವಿರಕ್ಕೆ ಯಾವ ಹೆಣ್ಣಿಗೆ ಯಾವ ಗಂಡನಾದ್ರೂ ತಗ್ಲಾಕ್ತೀರಾ, ಯಾವ ಗಂಡಿಗೆ ಯಾವ ಹೆಣ್ಣನಾದ್ರೂ ತಗ್ಲಾಡ್ತೀರಾ. ಅದೇ ಒಂದು ಬ್ರೋಕರ್ ಮಾಡಿದಂತ ಕೆಲ್ಸಕ್ಕೆ ಈ ಅಯೋಗ್ಯನಿಗೆ ತಲೆ ಹಿಡಿದು ಇವತ್ತು 3 ಜನ ಹೆಣ್ಣು ಮಕ್ಕಳು ಆ AEE ಯಾರೊಬ್ಬ KPTCL engineer ಇದ್ದಾನೆ, ಅವನಿಂದ ಇವತ್ತು 3 ಜನ ಹೆಣ್ಣು ಮಕ್ಕಳು ಬೀದಿ ಪಾಲಾಗಿದ್ದಾರೆ. ನೇತ್ರ ಅಂತ ಹುಡುಗಿನ ಮದ್ವೆ ಆಗಿದ್ದಾನೆ 4 ತಿಂಗಳಿಂದ. ಅದಕ್ಕಿಂದೆ 2 ವರ್ಷಕ್ಕಿಂದೆ ಪಲ್ಲವಿ ಅಂತ ಹುಡುಗಿನ ಬ್ರೋಕರ್ ಮೂಲಕ, ನಾನು ಇನ್ನೂ ಮದ್ವೆ ಆಗಿಲ್ಲ, ಫಸ್ಟೇ ಮದ್ವೆ ಆಗಿರ್ತಾನೆ, ನಾನು ಮದ್ವೆ ಆಗಿಲ್ಲ, ಒಂದು ಹುಡುಗಿನ ನೋಡ್ತಾ ಇದೀನಿ ಅಂತ ಹೇಳಿ ಪಲ್ಲವಿ, ಪವಿತ್ರ ಅಂತ ಹುಡುಗಿ ಹೆಸರು. ಸೊ ಹೆಣ್ಣು ನೋಡಕ್ಕಂತ ಹೋದೋಗ ಅವ್ರು ಕೆಲವೊಂದು ಕಾಲಾವಕಾಶ ತಗೊಳ್ತಾರೆ. ಮದ್ವೆ ಆಗಿಲ್ಲ ಅಂತ ಹೇಳಿದಾಗ ಹುಡುಗಿ ಅಪ್ಪ ಅಮ್ಮ ಇಬ್ಬರಿಗೂ ಕಿವಿ ಕೇಳಿಸೋದಿಲ್ಲ ಅಂಡ್ ಮಾತು ಬರೋದಿಲ್ಲ, ಹ್ಯಾಂಡಿಕ್ಯಾಪ್ ಇದ್ದಾರೆ, ಅವ್ರಿಗೆ ಯಾರೂ ಇಲ್ಲ, ಆ ಹುಡುಗಿಗೆ ಯಾವ ಸಂಬಂಧಿಕರು ಸಹ ಇರೋದಿಲ್ಲ. ಸೊ ಒಳ್ಳೆ ಹುಡುಗ ಬಿಡು, ಗವರ್ಮೆಂಟ್ ಎಂಪ್ಲಾಯ್ ಅಂತ ಹೇಳ್ಬಿಟ್ಟು ಅವರು ಒಪ್ಪಿಗೆ ಕೊಟ್ಟು ಸ್ವಲ್ಪ ಕಾಲಾವಕಾಶ ತಗೊಂಡಿರ್ತಾರೆ. ಬಟ್ ಒಂದು ವಾರ ಆದ್ಮೇಲೆ ಗೊತ್ತಾಗುತ್ತೆ ಅವ್ನಿಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತ ಹೇಳಿ. ಯಾವಾಗ ಮದ್ವೆನ ರಿಜೆಕ್ಟ್ ಮಾಡ್ತಾಳೆ ಪಲ್ಲವಿ, ಅವಳ ಫೋಟೋಸ್ನ ರಸ್ತೆ ರಸ್ತೆಗೂ ಬ್ಯಾನರ್ ಕಟ್ತಾನೆ. ಸಾಗರ, ಶಿವಮೊಗ್ಗ ಕಡೆ ರಸ್ತೆ ರಸ್ತೆಗೂ ಬ್ಯಾನರ್ ಕಟ್ತಾನೆ. ಬಸ್ ಸ್ಟ್ಯಾಂಡ್ಸ್ ಅಲ್ಲಿ, ಪಬ್ಲಿಕ್ ಟಾಯ್ಲೆಟ್ಸ್ ಹತ್ರ ಎಲ್ಲ ಆ ಹುಡುಗಿ ಫೋಟೋ ಹಾಕಿ ಪ್ರತಿ ಒಂದು ಕಡೆ ಪ್ರಚಾರ ಕೊಟ್ಟು ಆ ಹುಡುಗಿ ಮಾನಹಾನಿ ಮಾಡುವಂತ ಕೆಲಸ ಈ AEE ಶಾಂತ ಕುಮಾರಸ್ವಾಮಿ ಮಾಡ್ತಾನೆ. ಆ ಹುಡುಗಿ ನೊಂದಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾಳೆ, ಕಂಪ್ಲೇಂಟ್ ಆಗುತ್ತೆ, ಜೈಲ್ಗೆ ಹೋಗಿ ಬರ್ತಾನೆ. ಜೈಲ್ಗೆ ಹೋಗಿ ಬಂದಿನೂ ಸಹ ಹುಡುಗಿಗೆ ಮಾನಸಿಕ ಕಿರುಕುಳ, ಅವ್ರ ಮನೆಯವ್ರಿಗೆ ಆ ಹುಡುಗಿಗೆ 2.5 ವರ್ಷದಿಂದ ಮಾನಸಿಕ ಕಿರುಕುಳ ಕೊಟ್ಕೊಂಡ್ ಬರ್ತಾ ಇದ್ರನು ಪಲ್ಲವಿ ಹೆಣ್ಣು ಮಗಳು ಹೋಗ್ದಿರೋ ಇರುವಂತ ಜಾಗ ಎಲ್ಲ ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಪ್ರತಿ ಒಂದು ಪೊಲೀಸ್ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಇದೆ, ಪ್ರತಿ ಒಂದು ಆಯೋಗದಲ್ಲೂ ಇದೆ. ಬಟ್ ಒಬ್ಬ ಸರ್ಕಾರಿ ಕೆಲ್ಸದಲ್ಲಿರುವಂತವ್ನ್ಗೆ ಮುಚ್ಕೊಂಡ್ ಕೆಲ್ಸ ಮಾಡ್ಕೊಂಡು ಹೆಂಡತಿ ಮಕ್ಳು ಅಂತೇಳಿ ಬದುಕೊಂಡಿರೋದ್ ಬಿಟ್ಟು ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ, ಚೆನ್ನಾಗಿರುವಂತ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಒಬ್ಬರನ್ನ ಬಿಟ್ಟು ಒಬ್ಬರು, ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಮದ್ವೆ ಆಗಿ ಪಲ್ಲವಿ ಅಂತ ಒಂದು ಹೆಣ್ಣು ಮಗಳು, ಒಂದು 25 ವರ್ಷ ಹೆಣ್ಣು ಮಗಳನ್ನ ಜೀವನ ಬರ್ಬಾರ್ದು ಮಾಡಿದ್ದಾನೆ. ಆ ಹುಡುಗಿ ಫೋಟೋಸ್ ಯಾವ ಲೆವೆಲ್ ಪ್ರಚಾರ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಆಗ ಪೊಲೀಸ್ ಅವರು ಆ ಹುಡುಗಿ ಪರ ನಿಂತ್ಕೊಳ್ತಾರೆ ನ್ಯಾಯಕ್ಕೋಸ್ಕರ. ಇತ್ತೀಚೆಗಷ್ಟೇ ಒಂದು 15 ದಿವ್ಸಕ್ಕೆ ಹಿಂದೆ ಹುಡುಗಿ ಮನೇಲಿರೋದಿಲ್ಲ ಭಯಕ್ಕೆ ಅವ್ರ ಅತ್ತೆ ಮನೆಗೆ ಹೋಗಿರ್ತಾರೆ. ಅವ್ರ ಅತ್ತೆ ಮನೆಗೆ ಹೋಗಿರುವಂತ ಸಮಯದಲ್ಲಿ ಇವನು ಒಂದು ರೆಡ್ ಕಲರ್ ಕಾರ್ ತಗೊಂಡು ಅವನ ಸ್ನೇಹಿತ ಜೊತೆ ಹೋಗ್ಬಿಟ್ಟು ಆ ಹುಡುಗಿ ಅತ್ತೆ ಮನೆ ಕಾಂಪೌಂಡ್ ಒಳಗೆ ಒಂದು 10 ಪ್ಯಾಕೆಟ್ ಗಾಂಜಾ ಪ್ಯಾಕೆಟ್ ಹಾಕ್ಬಿಟ್ಟು ಅವನೇ ಕಾಲ್ ಮಾಡ್ಬಿಟ್ಟು ಪೊಲೀಸ್ ಅವ್ರಿಗೆ ಹೇಳ್ತಾನೆ ಅಲ್ಲಿ ಗಾಂಜಾ ಇದೆ ಅಂತ ಹೇಳಿ. ಸೊ ಅಲ್ಲಿ ಓದೋ ಗೊತ್ತಾಗುತ್ತೆ, ಮನೆಯೆಲ್ಲ ಹುಡುಕ್ತಾರೆ, ಮನೇಲಿ ಏನೂ ಇಲ್ಲ, ಹೊರಗಡೆ ಇದೆ ಹೊರಗಡೆ ಇದೆ ಅಂತ ಹೇಳ್ತಾರೆ. ಅಲ್ಲಿ ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್, ಯಾರೋ ಅವ್ರ ಅತ್ತೆ ಮಗ ಇರ್ತಾನೆ, ಪಲ್ಲವಿ ಅವ್ರ ಅತ್ತೆ ಮಗ ಜಿತೇಂದ್ರ, ಕಂಪ್ಲೇಂಟ್ ಕೊಟ್ಟಾಗ ಇವನ್ ಮೊಬೈಲ್ ಸೀಸ್ ಮಾಡಿ ತನಿಖೆ ಮಾಡಿದಾಗ ಇವನು ಕಾಲ್ ರೆಕಾರ್ಡ್ ಅಲ್ಲೇ ಇರುತ್ತೆ ಮಾತಾಡ್ತಾ ಇರೋದು, ಸರ್ ಹೊರಗಡೆ ಇದೆ ನೋಡಿ ಗಾಂಜಾ ಅಂತ ಹೇಳಿ. 2.5 ವರ್ಷ ಆಯ್ತು ಕಂಪ್ಲೇಂಟ್ ಆಗಿ. ಆ ಹುಡ್ಗಿ ಪಾಡ್ ಆ ಹುಡ್ಗಿ ಇದ್ದಾಳೆ, ನೀನ್ 4 ತಿಂಗಳಾಗಿದೆ AEEE ಮದ್ವೆ ಆಗಿ ಇನ್ನೊಂದು ಹುಡ್ಗಿ ನೇತ್ರ ಅನ್ನೋಳನ್ನ ಮುಚ್ಕೊಂಡ್ ಸಂಸಾರ ಮಾಡ್ಕೊಂಡಿರ್ಬೇಕು ತಾನೆ. ಆ ಹುಡುಗಿ ಅವ್ರಿಗೆ ಯಾವ ಲೆವೆಲ್ ಮಾನಸಿಕ ಕಿರುಕುಳ ಕೊಟ್ಟಿದ್ದಾನೆ ಅಂದ್ರೆ, ಆಗ ಪೊಲೀಸ್ ಅವರು ಇವನ್ ಇದನ್ನ ನಿಲ್ಸ್ಬೇಕು ಅಂದ್ರೆ 107 ಸೆಕ್ಷನ್, 107 ಸೆಕ್ಷನ್ ಅಂದ್ರೆ ಅವ್ರು ಇವ್ರ ಸುದ್ದಿಗೆ ಹೋಗ್ಬಾರ್ದು, ಇವ್ರು ಅವ್ರ ಸುದ್ದಿಗೆ ಹೋಗ್ಬಾರ್ದು ಅಂತ ಹೇಳಿ ಒಂದು ಬಾಂಡ್ ಹಾಕ್ಸ್ಕೊಳ್ತಾರೆ. ಆ ಬಾಂಡ್ ಹಾಕ್ಸ್ಕೊಳ್ಳೋದಕ್ಕೆ ಪೊಲೀಸ್ ಅವ್ರು ಯಾವಾಗ ಕರೀತಾರೆ, ನಾನಾ ತರ ಪೊಲೀಸ್ ಅವರು SP, DYSP, inspector, sub inspector ಎಲ್ಲಾರು ಅವ್ನ್ಗೆ ಯಾವ್ಯಾವ ತರ ಬುದ್ಧಿ ಕಲಿಸ್ಬೇಕು ಕಲಿಸಿದ್ರೆ ಕೂಡ ಅವ್ನ್ ಬದ್ಲಾಗಲ್ಲ. ಹುಡ್ಗಿಗೆ ಟಾರ್ಚರ್ ಕೊಡೋಂಥದ್ದು ನಿಲ್ಸಲ್ಲ, ಹುಡ್ಗಿ ಫೋಟೋ ಹಾಕೋದು, ಬೆತ್ತಲೆ ಫೋಟೋಸ್ ಹಾಕೋದು, ಅವ್ರಿಗಿನ್ ತುಂಬಾ ಮಾನಸಿಕ ಹಿಂಸೆ ಕೊಟ್ಟಂತ ಸಮಯದಲ್ಲಿ 107 ಸೆಕ್ಷನ್ ಆಗ್ತಾ ಇದ್ರಿ, ಸ್ಟೇಷನ್ ಬರ್ಬೇಕು ಅಂದೋಗ ನೆನ್ನೆ I drama ಮಾಡೋದಕ್ಕೆ ಹೈಕೋರ್ಟ್ಗೆ ಹೋಗಿ ಜಡ್ಜ್ ಮುಂದೆ ನಿಂತ್ಕೊಂಡು ಡ್ರಾಮಾ ಆಡಿದ್ದಾನೆ. ಇವತ್ತವನು ಮೆಂಟಲಿ ಡಿಪ್ರೆಷನ್ಗಿದ್ದಾನೆ, ಏನ್ ಮಾಡ್ಬೇಕು ಅಂತ ಗೊತ್ತಿದ್ರೆ ಹುಚ್ಚನಾಗಿ ಒದ್ಲಾಡ್ತಾ ಇದ್ದಾನೆ. ಅವ್ರ ಹೆಂಡತಿ ನೇತ್ರ ಹತ್ರನೂ ಮಾತಾಡ್ದೆ, ನನಗೆ ಇವರು ಈ ತರ ಅಂತ ಗೊತ್ತಿಲ್ಲ, 4 ತಿಂಗಳಾಗಿದೆ ನನ್ನ ಮದ್ವೆ ಆಗಿ, ಈ ತರ ಎಲ್ಲ ಅಂತ ಗೊತ್ತಿದ್ರೆ ನನ್ನ ಮದ್ವೆನೇ ಆಗ್ತಾ ಇರ್ಲಿಲ್ಲ. ಹೇಳ್ಕೊಳಕ್ಕೆ ಗೌರ್ಮೆಂಟ್ ಎಂಪ್ಲಾಯ್ ಬೇಸಿಕ್ ನಾಲೆಜ್ ಇಲ್ಲ ಇವ್ರಿಗೆ, ಏನಕ್ಕೆ ಬೇಕಾಗಿತ್ತು? 4 ತಿಂಗಳಿಂದ ನಾನು ಪ್ರತಿ ದಿವಸ ಪೊಲೀಸ್ ಸ್ಟೇಷನ್ ಅಲಿತಾ ಇದ್ದೀನಿ ಇವನ್ ಜೊತೆ.
ಇವನೇ ಹಾಕಿದಂತ ಕಂಪ್ಲೇಂಟು ವಿಡ್ರಾ ಮಾಡ್ಕೊಂಡಿದ್ದಾನೆ. ಯಾಕೆ ಅಂದ್ರೆ ಶಿವಮೊಗ್ಗ ಇಂದ ಅವನಿಗೆ ಓಡಾಡಕ್ಕಾಗಲ್ಲ ಅಂತೆ, ಒಂದು ತಾಲೂಕಿಂದ ಒಂದು ಡಿಸ್ಟಿಕ್ಗೆ ಓಡಾಡಕ್ಕಾಗ್ದಿರ ಇವನು ಕಂಪ್ಲೇಂಟ್ ನ ವಿಡ್ರಾ ಮಾಡ್ಕೊಂಡಿದ್ದಾನಂತೆ. ಸೊ ಇವನ್ ಮಾಡಿದಂತ ಒಂದೇ ಒಂದು ಸುಳ್ಳು, ರಸ್ತೆ ಬದಿಗಳಲ್ಲಿ ಜಗಳ ಆಗೋದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇತ್ತು, ಅನೇಕ ಸಮಸ್ಯೆಗಳು ಬರ್ತಾ ಇತ್ತು. ಇವತ್ತು ಕೋರ್ಟಲ್ಲಿ ನಡೆಯುವಂಥದ್ದು ನಿನ್ನೆ ವೈರಲ್ ಆಗಿರೋದು ಕಾರಣ ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಆ ಹುಡುಗಿ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ದಾಳೆ. ಬಟ್ ಅವ್ರ ಅಪ್ಪ ಅಮ್ಮ ಕಿವಿ ಕೇಳಿಸಲ್ಲ, ಮಾತು ಬರೋದಿಲ್ಲ, ಹ್ಯಾಂಡಿಕ್ಯಾಪ್ ಇದ್ದಾರೆ, ಅಜ್ಜಿ ಒಬ್ರಿದ್ದಾರೆ, ಅವ್ರಿಗೆ ಸ್ಟ್ರೋಕ್ ಆಗಿದೆ. 25 ವರ್ಷ ಹೆಣ್ಮಗಳು ಎಷ್ಟು ಸಫರ್ ಮಾಡ್ತಾ ಇದಾರೆ ಅಂದ್ರೆ, ಮೋಸ್ಟ್ಲಿ ಅವನು ನಿನ್ನೆ ಹೋಗಿ ಹೈಕೋರ್ಟ್ ಜಡ್ಜ್ ಮುಂದೆ ನಿಂತ್ಕೊಂಡು ಇಷ್ಟೆಲ್ಲ ಆಗಿದ್ದಕ್ಕೆ ಇವಾಗ ಅವ್ರಿಗೆ ರಿಲೀಫ್ ಸಿಗ್ಬೋದು ಅನ್ಕೊಳ್ತೀನಿ. ಮಾನಸಿಕವಾಗಿ ಕುಗ್ಗೋಗಿದ್ದಾನೆ, ಮೆಂಟಲಿ ಡಿಪ್ರೆಷನ್ಗೆ ಹೋಗ್ತಾರೆ. ಇಂಥ ಅವಿವೇಕಿಗಳು ಕೈಯಲ್ಲಿ ಕೆಲ್ಸ ಇದ್ದಾಗ ದುಡ್ಕೊಂಡು ಮನೆ ಮಠ ಸಂಸಾರ ಅಂತ ನೋಡ್ಕೊಂಡು ಇಲ್ದಿರ, ಇವ್ರು ಬಿಟ್ಟು ಅವ್ರು, ಅವ್ರು ಬಿಟ್ಟು ಇವ್ರು ಅಂತ ಹೆಣ್ಮಕ್ಳು ರುಚಿ ನೋಡ್ಕೊಂಡು ಹೆಣ್ಮಕ್ಳು ಸವಾಸ ಮಾಡ್ಕೊಂಡು ನಾನು ಮದ್ವೆನೇ ಆಗಿಲ್ಲ ಅಂತ ಹತ್ತಾರು ಮದ್ವೆ ಹಾಕೊಂಡಿದ್ರೆ ಇನ್ ಕೋಮಾ ಸ್ಟೇಜ್ಗೆ ಹೋಗ್ದ್ರೆ, ಡಿಪ್ರೆಷನ್ಗೆ ಹೋಗ್ದ್ರೆ ಇನ್ನೇನಾಗ್ತಾರೆ? ಅದು ಹೇಳ್ಕೊಳಕ್ಕೆ ಸರ್ಕಾರಿ ಎಂಪ್ಲಾಯ್ ಬೇರೆ ಇವನು. ಸೊ ಇವಾಗ ಕೆಲ್ಸ ಕೂಡ ಸಸ್ಪೆಂಡ್ ಆಗಿದೆ. SP Mithun sir ಹತ್ರ ಮಾತಾಡ್ದೆ, DYSP Gopal Krishna sir ಹತ್ರ ಮಾತಾಡ್ದೆ, ಎಲ್ಲಾರ ಹತ್ರ ಮಾಹಿತಿ ಪಡ್ಕೊಂಡೆ, ಆ ಹುಡುಗಿ ಹತ್ರ ಸಹ ಮಾತಾಡ್ದೆ. ಕೆಲವ್ರು ಹೇಳ್ಬೋದು ನಿಮ್ಗೆ ಯಾಕೆ ಬೇಕಿದು ಅಂತ ಹೇಳಿ. ನಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಕ್ ಸಾಧ್ಯ ಇಲ್ಲ ಅಂದ್ರೆ ಇನ್ನೊಬ್ಬರ ಸಮಸ್ಯೆ ತಿಳ್ಕೊಂಡು ಸಾಧ್ಯವಾದಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸಮಾಜಕ್ಕೆ ಒಂದು ಮಾಹಿತಿ ಕೊಡುವಂತ ಕೆಲಸ ಮಾಡ್ಬೇಕು. ನಿನ್ನೆ ಏನಂದ್ರು ಎಷ್ಟು ಜನ ಹಾಕಿದ್ದಂತ ವಿಡಿಯೋಗೆ, ಗೃಹ ಇಲಾಖೆ ಸರಿ ಇಲ್ಲ, ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ. ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ ಅಂದ್ರೆ ನಾನೇ ಧ್ವನಿ ಎತ್ತೀನಿ, ಗೃಹ ಇಲಾಖೆ ಸರಿ ಇಲ್ಲ ಅಂದ್ರೂ ನಾನೇ ಧ್ವನಿ ಎತ್ತೀನಿ. ಆದ್ರೆ ಇಲ್ಲಿ ಗೋಪಾಲ್ ಕೃಷ್ಣ ಅವ್ರಿಗೆ ಏನ್ MLA ಇದ್ದಾರೆ, ಅವ್ರು ಕಾಲ್ ಮಾಡಿದಾಗ ಅವ್ರಿಗೆ ಇದ್ರ ಬಗ್ಗೆ ಗಮನಕ್ಕೆ ಬಂದಿಲ್ಲ. ಅವ್ನ್ ಯಾರು ಅಂತ ನಾವು ಮಾತಾಡ್ಬೇಕು, ಇದ್ರ ಬಗ್ಗೆ ನಮಗ್ ಮಾಹಿತಿನೇ ಇಲ್ಲ ಅಂತಾರೆ. ಬಟ್ ಅಲ್ಲ, ಅವನು ಪೊಲೀಸ್ ಅವ್ರ ಮೇಲೆ ಕಂಪ್ಲೇಂಟ್ ಹೇಳಿದಾನೆ, ಕಾಂಗ್ರೆಸ್ ಅವ್ರ ಮೇಲೆ ಕಂಪ್ಲೇಂಟ್ ಹೇಳಿದಾನೆ, ಲೋಕಲ್ MLA ಮೇಲೆ ಕಂಪ್ಲೇಂಟ್ ಹೇಳಿದಾನೆ. ಬಟ್ ಇವ್ರಿಗೆ ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಅನ್ನೋದೇ ಗೊತ್ತಿಲ್ಲ. ಯಾವಾಗ ನಿನ್ನೆ ವಿಡಿಯೋ ವೈರಲ್ ಆಯ್ತು, ಅನೇಕ ಜನಕ್ಕೆ ಮಾಹಿತಿ ಗೊತ್ತಾಯ್ತು, ಇವನು ದೊಡ್ಡ ಕ್ರಿಮಿನಲ್ ಇದ್ದಾನೆ. ಆ ಹುಡುಗಿ ಕೊಟ್ಟಿದಂತ ಟಾರ್ಚರು ಪ್ರತಿ ಒಂದು ವ್ಯಕ್ತಿಗೂ, ಪ್ರತಿ ಒಂದು ಚಿಕ್ಕ ಮಗುವಿಂದ ಎಂಟೈರ್ ಶಿವಮೊಗ್ಗ ಡಿಸ್ಟ್ರಿಕ್ಟ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದ್ರೆ ಗೃಹ ಇಲಾಖೆನ ಬೈಕೊಂಡ್ರು ಕೆಲವರು. ಯಾಕೆ ಇದೇ ನಂದೀಶ್ ಇನ್ಸ್ಪೆಕ್ಟರ್ ಅವರು ತೀರ್ಕೊಂಡೋಗ ಅದೇ MLA ಒತ್ತಡಕ್ಕೆ ಬಿಜೆಪಿ ಸರ್ಕಾರನೇ ಅಲ್ವಾ ಇದ್ದಿದ್ದು. ಪ್ರತಿ ಒಂದು ಸರ್ಕಾರ ಇದ್ದಾಗ ಪ್ರತಿ ಒಂದು ಅನಾಹುತಗಳು ನಡೀತಾನೆ ಇರುತ್ತೆ. ಫಸ್ಟ್ ಮಾಹಿತಿ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಗೃಹ ಇಲಾಖೆ ಸರಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಸರಿಲ್ಲ, ಪೊಲೀಸಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಫಸ್ಟ್ ಮಾಹಿತಿ ಸರಿಯಾಗಿ ತಿಳ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂತ ಕೆಲಸ ನಾವು ನೀವೆಲ್ಲರೂ ಮಾಡ್ಬೇಕು ಹೊರತು ಏನೋ ಊಹಾಪೋಹಗಳು ಮಾತಾಡ್ಬೇಕು ಅಂತ ಮಾತಾಡುವಂತ ಕೆಲಸ ಮಾಡಬಾರ್ದು.
ಆ ಹೆಣ್ಮಗು ಯಾರು ಪಲ್ಲವಿ ಇದ್ದಾಳೆ, ಆ ಹುಡುಗಿಗೂ ನಾನು ಹೇಳೋದಷ್ಟೇ, ನಾನು ಇಬ್ಬರತ್ರನೂ ಮಾತಾಡಿದೀನಿ, ನೇತ್ರ ಪಲ್ಲವಿ ಇಬ್ಬರತ್ರನೂ, ಅವ್ರಿಬ್ಬರಿಗೂ ಬೇಸತ್ತೋಗಿದ್ದಾರೆ. ಇವ್ರಿಗೂ ಏನೋ ಅವನ ಮೇಲೆ ಕಂಪ್ಲೇಂಟ್ ಹಾಕಿ ದ್ವೇಷ ಸಾಧಿಸ್ಬೇಕನ್ನೋದೇನು ಇಲ್ಲ. ನನ್ನ ಸುದ್ದಿಗೆ ಅವ್ನು ಬರ್ದಿರ ಇದ್ರೆ ನಾವು ಕಂಪ್ಲೇಂಟ್ ಸಹ ವಾಪಸ್ ತಗೊಳ್ತೀರಿ. ನಮಗೆ ತುಂಬಾ ಮಾನಸಿಕವಾಗಿ ಕುಗ್ಗಿಸ್ಬಿಟ್ಟಿದ್ದಾನೆ. ಯಾರೇ ಒಂದ್ ಹೆಣ್ಣು ಮಗು ಫೋಟೋನ ಪಬ್ಲಿಕ್ ಅಲ್ಲಿ ಟಾಯ್ಲೆಟ್ಸ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ, ಹಳ್ಳಿ ಹಳ್ಳಿ ಹತ್ರನು ಬ್ಯಾನರ್ಸ್ ಕಟ್ಟಿದ್ದಾನೆ, ಪಾಂಪ್ಲೆಟ್ ಮಾಡಿ ಹಚ್ಚಿದ್ದಾನೆ. ಅವನೇ ಡ್ರಗ್ಸ್ ಹಾಕ್ಬಿಟ್ಟು ಅವನೇ ಅಧಿಕಾರಿಗಳ ಅಬಕಾರಿ ಇಲಾಖೆಗೆ ಹೇಳ್ಬಿಟ್ಟು ಇಲ್ಲಿದೆ ಗಾಂಜಾ ಅಲ್ಲಿದೆ ಗಾಂಜಾ ಅಂತ ಹೇಳ್ತಾನಂದ್ರೆ, ನಿನಗೆ ಫಸ್ಟೇ ಒಂದು ಮದ್ವೆ ಆಗಿದೆ, ಇನ್ನೊಂದ್ ಮದ್ವೆ ಬೇರೆ ಆಗಿದ್ಯಾ, ಮತ್ತೊಂದ್ ಮದ್ವೆ ಆಗೋದಕ್ಕೆ ಈ ಬಾಳ್ ಏನಕ್ ಬೇಕು? ಈ ಎರಡೆರಡ್ ಮದ್ವೆ ಮೂರ್ ಮೂರ್ ಮದ್ವೆ ಆಗೋರ್ಗೆ ನಿಮ್ಗೆಲ್ಲ HIV AIDS ಏನು ಬರೋದಿಲ್ವಾ? ಒಬ್ರು ಹೆಂಡತಿ ಇರ್ತಾರೆ ತಾನೆ, ಆಯ್ತು, ಗರ್ಲ್ ಫ್ರೆಂಡ್ ಇರ್ತಾರೆ ತಾನೆ, ಮತ್ತೆ ಮದ್ವೆ ಮತ್ತೆ ಮದ್ವೆ ಏನ್ ನಿಮ್ಗೆಲ್ಲ ಬಂದಿರೋದು? ಅದು ಹೆಣ್ಣು ಮಕ್ಳೇ ಆಗ್ಲಿ ಗಂಡ್ ಮಕ್ಳೇ ಆಗ್ಲಿ, ಯಾರ್ಯಾರಿಗೆ ಇಬ್ಬರು ಮೂರ್ ಜನ ಗಂಡಂದ್ರು ಇಬ್ಬರು ಮೂರ್ ಜನ ಹೆಂಡ್ತಿರಿರ್ತಾರೆ, ನಿಜವಾಗ್ಲೂ ನೀವೆಲ್ಲ ಉದ್ಧಾರ ಆಗಲ್ಲ, ನಿಮ್ ಸಂಸಾರ ನೆಟ್ವಾಗೂ ಇರೋದಿಲ್ಲ. ದಯವಿಟ್ಟು ಹೇಳೋದಷ್ಟೇ, ನಿಮ್ಗೆ ಯಾವ್ದಾದ್ರೂ ಸಂಬಂಧ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ. ಇವತ್ ಯಾವ್ದೋ ಒಂದು ಫ್ಯಾಮಿಲಿ ಮ್ಯಾಟರ್, ಒಂದು ಹೆಣ್ಣು ಮಗು ಮ್ಯಾಟರ್ ತಗೊಂಡು ಕೋರ್ಟಲ್ಲಿ ಅಷ್ಟು ದೊಡ್ಡ ಡ್ರಾಮಾ ಮಾಡಿ ಇವತ್ತು ಅವ್ನ ಎಲ್ಲಾ ಪ್ರೂಫ್ ಸಿಕ್ಕಾಕೊಂಡು SP Mithun sir ಅವರು ಕೋರ್ಟ್ ಪ್ರತಿಯೊಂದು DYSP sir ಪ್ರತಿಯೊಂದು ಸಬ್ಮಿಟ್ ಮಾಡಿದಾಗ ಅಕಸ್ಮಾತ್ ಆತರ ನಿಜವಾಗ್ಲೂ DYSP ಅವರು, ಹೌದು, ಕೆಲವೊಂದು ಸಮಯದಲ್ಲಿ ಒಬ್ಬ ಕ್ರಿಮಿನಲ್ಸ್ ನ ಹ್ಯಾಂಡಲ್ ಮಾಡ್ಬೇಕಂದ್ರೆ ಲಾಠಿ ಚಾರ್ಜ್ ಮಾಡ್ಲೇಬೇಕಾಗತ್ತೆ, ಅವ್ರಿಗೆ ಕಾನೂನು ಮೂಲಕ ಕೊಡ್ಲೇಬೇಕಾಗತ್ತೆ, ಇಲ್ಲಾಂದ್ರೆ ಬಗ್ಗು ಅಂತವ್ರು ಇರೋದಿಲ್ಲ. ಅಂತ ಒಂದು ಕೆಲಸ ಮಾಡಿದ್ರೇನು ಸಹ ಅವರು ಒಪ್ಕೊಳ್ತಾ ಇದ್ರು. ಮೆಡಿಕಲ್ ಮಾಡಿಸು ಅಂದ್ರೆ ಇವನೇ ಮೆಡಿಕಲ್ ಮಾಡಿಸಿಲ್ಲ, ಇವನ್ ಮೇಲೆ ಕೇಸ್ ಆದೋಗುನು ಬಿದ್ದು ಹಾಸ್ಪಿಟಲ್ ಅಲ್ಲಿ ಹೊಡೆದಾಡಿರೋಂತ ವಿಡಿಯೋಸ್ ಕಳ್ಸಿದಾರೆ, ವಿಡಿಯೋಸ್ ಇದೆ. ಪ್ರತಿ ಒಂದು ನೆಗೆಟಿವ್ ಇವನ ಹತ್ರನೇ ಇದೆ, ಎಲ್ಲಾ ತಪ್ಪು ಇವನ ಹತ್ರನೂ ಇದ್ದು, ಅದೇನೋ ಹೇಳ್ತಾರಲ್ಲ, ಅವನೇ ತೋಡಿದಂತ ಹಳ್ಳಕ್ಕೆ ಅವನೇ ಹೋಗಿ ಬಿದ್ದು ಇವತ್ತು ಜೈಲ್ ಪಾಲಾಗಕ್ಕೆ ಹೋಗಿದ್ದಾನೆ. AEE Shanta Kumaraswamy ಅವರ ತಾಯಿ ಆಪರೇಷನ್ ಆಗಿ ಸರ್ಜರಿ ಆಗಿ ಹಾಸ್ಪಿಟಲ್ ಇದ್ರು ಸಹ ಫೋನ್ ಮಾಡಿದ್ರೆ ಅವ್ರ ತಂಗಿ, ನನಗೆ ಯಾಕೆ ಫೋನ್ ಮಾಡ್ತೀಯ, ಇಡು ಫೋನು ಅಂತಾನೆ. ಇಂಥ ಅವಿವೇಕಿಗಳಿಗೆ ಅದು ಅವ್ರ ತಂದೆ ಕೆಲಸ ಇವನಿಗೆ ಸಿಕ್ಕಿರೋದ್ ಬಿಡಿ, ಇವನ್ಗೆ ಬೇಸಿಕ್ ನಾಲೆಜ್ ಇಲ್ಲ. ಸರ್ಕಾರಿ ಕೆಲ್ಸಕ್ಕೆ ಎಷ್ಟು ಜನ ಕಾಯ್ತಾ ಇರ್ತಾರೆ ಅಂದ್ರೆ ಆಕ್ಚುಲಿ ಇಂಥ ಅವಿವೇಕಿಗಳಿಗೆ ಕೆಲಸ ಕಾರ್ಯ ಏನೂ ಇರಬಾರ್ದು. ಕೈಯಲ್ಲಿ ದುಡ್ಡಿತ್ತಂದ್ರೆ ತಾನೇ ಹೆಣ್ಣು ಮಕ್ಕಳ ಶೋಕಿ ಇವ್ರಿಗೆಲ್ಲಾರ್ಗುನು. ದುಡ್ಡಿಲ್ಲ ಅಂದ್ರೆ ಮುಚ್ಕೊಂಡು ಏನೋ ಒಂದು ದುಡ್ಕೊಂಡು ಹೆಂಡತಿ ಮಕ್ಳು ಅಂತ ಹೇಳಿ ಬಿದ್ದಿರ್ತಾರಲ್ವಾ, ಬೇಕಾ ಇದೆಲ್ಲ ಕೆಲವ್ರಿಗೆ? ಸೊ ಈ ಒಂದು ಮಾಹಿತಿ ಕೊಡೋದಕ್ಕೆ ನಾನು ಲೈವ್ ಬಂದೆ. ಇದೆಲ್ಲ ನನಗೆ ಅವಶ್ಯಕತೆ ಇಲ್ಲ, ಬಟ್ ಆದ್ರೇನು ನಿನ್ನೆ ನಡೆದಿದ್ದಂಥ ಒಂದು ಕೋರ್ಟಲ್ಲಿ ನಡೆದಂಥ ಇನ್ಸಿಡೆಂಟು ನಾನು ಮಾಹಿತಿ ಕೊಡಲೇಬೇಕು. Because ಯಾವತ್ತೂ ಅಷ್ಟೇ ಏನಾದರೂ ಒಂದು ನೆಗೆಟಿವ್ ಓಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದೋಗ ಆ ವಿಡಿಯೋ ಹಾಕಿರ್ತೀನಿ, ಬಟ್ ಅದ್ರ ಪ್ರಾಪರ್ ಮಾಹಿತಿ ತೆಗೆದು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸುವಂತ ಕೆಲಸ ಮಾಡಲೇಬೇಕು. ನಾನು ಹೇಳ್ತಾ ಇರ್ತೀನಲ್ಲ, ನನಗೆ ಇನ್ವೆಸ್ಟಿಗೇಷನ್ ಮಾಡೋದು, ಡಿಟೆಕ್ಟಿವ್ ಮಾಡೋದು ಇವೆಲ್ಲ ನಂಗೆ ತುಂಬಾ ಇಷ್ಟ. ಸೊ ಬೆಳಗ್ಗೆಯಿಂದ ನನಗೆ ಕೆಲವೊಂದು ಅಂದ್ರೆ ನಂಗೆ ಕೆಲಸ ಕಾರ್ಯ ಇಲ್ಲ ಅಲ್ಲ, ಕಾಲ್ ಮಾಡಿ ತಿಳ್ಕೊಳ್ತೀನಿ, ಈ ತರ ಹಿಂಗ್ ನಡೆದಿದೆ ಏನಾಯ್ತು ಸರ್ ಅಂತ. ಗೋಪಾಲ್ ಸರ್ ಕಾಲ್ ಮಾಡಿದಾಗ, ಮಿಥುನ್ ಸರ್ ಕಾಲ್ ಮಾಡಿದಾಗ ಪ್ರತಿಯೊಬ್ರು ಸಹ ಮಾಹಿತಿ ಕೊಟ್ಟಿದ್ದಾರೆ.
100% ಇವಂದೇ ತಪ್ಪಿರೋದು. ಹೆಣ್ಣು ಮಗು ಕೊಟ್ಟಿರುವಂತ ಟಾರ್ಚರ್, ಪಲ್ಲವಿ ಅಂತ ಹೆಣ್ಣು ಮಗು, ಅವಳದು ಕೂಡ ಆಡಿಯೋ ರೆಕಾರ್ಡ್ ಇದೆ, ಹಾಕ್ತೀನಿ, ಹೇಳಿದ್ದೀನಿ. ಅವ್ರಿಗೊಂದೇ ಹೇಳೋದು, ಇಬ್ರು ಆದ್ರೆ ಒಂದಾಗ್ರಿ. ಮೆಂಟಲಿ ಡಿಪ್ರೆಷನ್ಗೆ ಹೋಗಿ ಮಾನಸಿಕವಾಗಿ ಒತ್ತಡ ತಗೊಂಡು ಅವ್ನಿಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಿಲ್ದ್ರ ಹುಚ್ಚಿನಂಗೆ ಇವತ್ತು ಅವನ ಜೊತೆ ಒಂದು ಫ್ರೆಂಡ್ಸ್ ಇಲ್ಲ, ಒಂದು ಫ್ಯಾಮಿಲಿ ಇಲ್ಲ, ಯಾರೂ ಇಲ್ಲ, ಹುಚ್ಚಿನ ತರ ಫೋನ್ ಆಫ್ ಮಾಡ್ಕೊಂಡು ಅಬ್ಸ್ಕಾಂಡಿಂಗ್ ಆಗೋ ತರ ಒದ್ಲಾಡ್ತಾ ಇದ್ದಾನೆ. ಅವ್ರ ಹೆಂಡತಿ ಕೂಡ ಹೆಲ್ಪ್ಲೆಸ್ ಆಗಿದ್ದಾರೆ, ಅವ್ರ ಫ್ಯಾಮಿಲಿ ಕೂಡ ಹೆಲ್ಪ್ಲೆಸ್ ಆಗಿದ್ದಾರೆ. ಮಾಡಿದ್ದುಣ್ಣೋ ಮಾರಾಯ, ಮಾಡಿದ್ದುಣ್ಣೋ ಮಾರಾಯ. ಅವ್ರವ್ರು ಮಾಡಿದಂಥ ಕೆಲಸ ಅವ್ರು ಅನುಭವಿಸ್ಲೇಬೇಕು. ನಾನು ಒಂದೇ ಹೇಳೋದು ಕೆಲವ್ರಿಗೆ, ನಾನು ತಪ್ಪು ಮಾಡಿದ್ರೆ ಖಂಡಿತ ನಮಗ್ ಶಿಕ್ಷೆ ಆಗ್ಲಿ, ಮಾಡ್ದಿರ ಇರುವಂತ ತಪ್ಪಿಗೆ ಯಾರು ಆರೋಪಗಳನ್ನ ತಗೊಳಕ್ ಹೋಗ್ಬೇಡಿ. ನಿಮ್ಮ ಮೇಲೆ ಯಾರಾದ್ರೂ ಆರೋಪ ಮಾಡಿದ್ರೇನು ಸಹ ಸಾಕ್ಷಿ ಸಮೇತ ಪ್ರೂವ್ ಮಾಡಿ. ತಪ್ಪಿಲ್ಲ ಅಂದ್ರೆ ಯಾರೂ ಸಹ ಆರೋಪಗಳನ್ನ ಒತ್ಕೊಳ್ಳಕ್ಕೆ ಹೋಗ್ಲೇಬೇಡಿ. ಸತ್ಯಮೇವ ಜಯತೆ ಅಂತ ಹೇಳ್ತೀನಲ್ಲ, ಸುಳ್ಳು ಊರೆಲ್ಲ ಸುತ್ಕೊಂಡ್ ಬರೋಷ್ಟ್ರಲ್ಲಿ ಸತ್ಯ ಬರುತ್ತೆ, ತಾಳ್ಮೆಯಿಂದ ಕಾಯ್ಬೇಕು. ಈ ಹುಡುಗಿ 2.5 ವರ್ಷದಿಂದ ತುಂಬಾ ಕಷ್ಟಪಟ್ಟಿದ್ದಾಳೆ, ತುಂಬಾ ಮಾನಸಿಕ ಕಿರುಕುಳ. ಇವತ್ತಿಗೂ ಆ ಹುಡುಗಿ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ. ಬಟ್ ಇದರಿಂದ, ಈ ಒಂದು ಇನ್ಸಿಡೆಂಟ್ ಇಂದ ಖಂಡಿತವಾಗ್ಲೂ ಇದಕ್ಕೊಂದು ಅಂತ್ಯ ಹಾಗೆ ಆಗತ್ತೆ. ಅಂಡ್ ಇದ್ರಲ್ಲಿ ಯಾವುದೇ ತರ ಗೃಹ ಇಲಾಖೆ ಆಗ್ಲಿ ಇಲ್ಲ ಸರ್ಕಾರದ್ದಾಗ್ಲಿ ಯಾವುದೇ ತರ ತಪ್ಪಿಲ್ಲ. ಸತ್ಯ ಸತ್ಯತೆ ಸಾಕ್ಷಿ ಸಮೇತ ನಮ್ಮ ಮುಂದೆ ಇದೆ, ನನ್ನ ಫೋನಲ್ಲಿ ಸಹ ಇದೆ. ಯಾರು ಸಹ ರಾಂಗ್ ಮೆಸೇಜಸ್ ಸ್ಪ್ರೆಡ್ ಮಾಡಕ್ ಹೋಗ್ಬೇಡಿ. ಅಂಡ್ ಒಂದ್ ಹೆಂಡತಿ ಮಕ್ಕಳು ಸಂಸಾರ ಮಾಡ್ಕೊಂಡಿರಿ. ದಯವಿಟ್ಟು ಅಕ್ರಮ ಸಂಬಂಧ, ಹೆಂಡತಿ ಇದ್ರೇನು ಇನ್ನೊಂದು ಸಂಬಂಧ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಸಂಸಾರನೂ ಚೆನ್ನಾಗಿರಲ್ಲ, ಬರುವಂತ ಹೆಣ್ಮಗು ಅವಳ ಜೀವನನೂ ಚೆನ್ನಾಗಿರಲ್ಲ. ಯಾರ್ದು ಬ್ಯಾಲೆನ್ಸ್ ಆಗಿದ್ರೆ ಬೀದಿ ಪಾಲ್ ಆಗೋದಂತೂ ಗ್ಯಾರಂಟಿ. ಎಕ್ಸಾಂಪಲ್ ತುಂಬಾ ಇದಾವೆ, ಹೇಳ್ಕೊಳಕ್ ಹೋಗೋದಿಲ್ಲ. Good night.
ಕೋರ್ಟಿಂದ ಹೊರಗಡೆ ಬರುವಾಗ ನನ್ನ ನಂಬರ್ ಟ್ರ್ಯಾಕ್ ಮಾಡಿಬಿಟ್ಟು ಎನ್ಕೌಂಟರ್ ಮಾಡೋದಕ್ಕೆ ಇದು ಮಾಡಿದ್ರು.
ಒಂದು ಉತ್ತರ ಕೊಡ್ಬೇಕಂತ ಹೇಳಿದ್ರೆ, ನಾನಷ್ಟು ಇಡಿಯಟ್ ಪೊಲೀಸ್ ಆಫೀಸರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎನ್ಕೌಂಟರ್ ಅನ್ನೋದು ಅತಿ ಅನಿವಾರ್ಯ ಪರಿಸ್ಥಿತಿ. ಅಂದ್ರೆ ಉದಾಹರಣೆಗೆ ನನಗೂ ಟೆರರಿಸ್ಟ್ ವಿಂಗಿಗೂ ಏನೋ ಆಗ್ತಾ ಇದೆ ಅಥವಾ ಏನೋ ಸಮ್ ಗನ್ ಟು ಗನ್ ಇದೆ, ಅವ್ರ ಹತ್ರ ಗನ್ ಇದ್ದಾಗ I can use force.
hmm ಹ್ಮ್ ಹ್ಮ್
ನಾ ದಡ್ಡ ಅಲ್ಲ. ಯಾರಿಗೂ ಗನ್, ನಾನು ಮರ್ಡರ್ ಕೇಸಲ್ಲಿ ಒಳಗೋಗ್ಬೇಕಂತ ನನಗೂ ಗೊತ್ತಿದೆಯಲ್ಲ. ನನಗೇನಂತ ವೈಯಕ್ತಿಕ ಮೇಲೆ ಏನು ದ್ವೇಷ ಇದೆ?
ಯಾವ್ದು? ಇದು ಶಿವಮೊಗ್ಗ ಸಾಗರದಲ್ಲಿ ಶಾಂತ ಕುಮಾರಸ್ವಾಮಿ ಅಂತ ನಿಮ್ಗೆ ನೋಡಿರ್ತೀರಾ, ಕೋರ್ಟಲ್ಲಿ ಅವ್ರು ಹೋಗ್ಬಿಟ್ಟು ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳಿರ್ತಾರೆ.
ಹೌದೌದು, ಮೊನ್ನೆ ನನ್ನ ಮೇಲೆ ಮಾಡಿದ್ದಾರೆ.
ಏನ್ ಸರ್ ಅದು?
ಎಫೆಕ್ಟ್ ನಮ್ದೆಲ್ಲ ವಿರುದ್ಧವಾಗಿ ಒಂದು 3-4 ಕೇಸ್ ರಿಜಿಸ್ಟರ್ ಆಗಿದೆ.
ಹ್ಮ್
ಏನಾಗಿದೆ ಆಕ್ಚುಲಿ, ಅವರು ಇಂಜಿನಿಯರು, ಒಂದು ಮದುವೆ ಆಗಿದ್ರು.
ಹ್ಮ್
ಮದುವೆಯಾಗಿ ಅವಳು ಇಂಜಿನಿಯರ್ ಇದ್ರು, ಅವಳಿಗೆ ಡಿವೋರ್ಸ್ ಕೊಟ್ಟು ಇನ್ನೊಂದು ಹುಡುಗಿಗೆ ಪ್ರಪೋಸ್ ಮಾಡಿರ್ತಾರೆ.
ಹ್ಮ್ ಓಕೆ.
ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಇವನು ಮದುವೆ ಆದದ್ದು ಏನು ಹೇಳ್ದೇನೆ ಪ್ರಪೋಸ್ ಮಾಡ್ತಾರೆ. ಆಯ್ತು ನೋಡು, ತಮ್ಮ ಮನೆಗೆ ಬಂದು ಮಾತಾಡಿ ಅಂದಮೇಲೆ ಒಂದೇ ಕಾಸ್ಟ್ ಅಲ್ಲ, ಮನೆ ಬಂದು ಮಾತಾಡಿದ್ರೆ ಮನೆಗೆ ಬಂದಾಗ ಒಬ್ಬನೇ ಬರ್ತಾನೆ ಅವನು, ಮತ್ತು ಅವ್ನ ಫ್ರೆಂಡ್ ಕರ್ಕೊ ಬರ್ತಾನೆ.
ಹ್ಮ್
ಅವ್ರು ಹೇಳ್ತಾರೆ ಇಲ್ಲ ನಿನ್ನ ಫ್ಯಾಮಿಲಿ ಮೆಂಬರ್ ಎಲ್ಲ ಕರ್ಕೊಬಾ ಅಂತೇಳಿ. ಆಯ್ತು ನಮ್ದು ಒಪ್ಪಿಗೆ ಇದೆ ಅಂತ ಹೇಳ್ತಾರೆ, ಮದುವೆ ಮಾಡುವ ಅಂತ ಹೇಳ್ತಾರೆ.
ಹ್ಮ್
ಸೊ ಅವನು ಫೋಟೋ ತಗೊಂಡಿರ್ತಾನೆ ಒಂದು 2-3 ಅವಳದನ್ನ ಪರ್ಸನಲ್ ಫೋಟೋನ ಫೋಟೋ ತಕ್ಕೊಂಡು ಪರ್ಸನಲ್ ಅವಳ ಜೊತೆ ಫೋಟೋ ತಕ್ಕೊಂಡು ನಂತರದಲ್ಲಿ ಅವ್ರಿಗೆ ಇವನು ಮದುವೆ ಆದ ಗೊತ್ತಾಕೊಂಡು ಇಲ್ಲ ನಾವು ಹುಡುಗಿ ಕೊಡೋದಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅವನಿಗೆ ಸಿಟ್ಟು ಬರ್ತದೆ. ಸೊ ಅದ್ರ ಜೊತೆ ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡೋದು, ಅವ್ರ ಮನೆ ಹತ್ರ ಹೋಗಿ ಹುಡುಗಿ ಮನೆ ಹತ್ರ ಹೋಗಿ ಗಲಾಟೆ ಮಾಡಿದ್ರು ಅಂತೇಳಿ ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಹುಡುಗಿ ಏನಾಗಿದೆ, ಹುಡುಗಿಗೆ ತಂದೆ ತಾಯಿ ಡಮ್ ಅಂಡ್ ಡಫ್, ಅವರಿಬ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್.
ಓಕೆ.
ಅವಳು ಪಾಪ ಯಾರೂ ಅವಳಿಗೆ ಸಪೋರ್ಟ್ ಇಲ್ಲ, ಜಾಬು ಇಲ್ಲ, ಸಾಮಾನ್ಯ ಏನೋ ಕಲ್ತ್ಕೊಂಡಿದ್ದಾರೆ, ಸಾಮಾನ್ಯ ಇದ್ದಾಳೆ ಅಷ್ಟೇ ಬಿಟ್ಟರೆ ಬೇರೆದು ಏನೋ ಅವಳಿಗೆ ಬ್ಯಾಕ್ ಸಪೋರ್ಟ್ ಇಲ್ಲ.
ಹ್ಞೂ.
ಅವಳು ಅತ್ತೆ ಮನೆ ಹತ್ರ ಹೋಗಿ ಇವನು ಗಲಾಟೆ ಮಾಡಿ ಹೊಡೆದ್ರು ಅಂತೇಳಿ ಅವರೊಂದು ಇವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿರ್ತಾರೆ.
ಓಕೆ.
ಅದು ಸಾಗರ ಟೌನ್ದಲ್ಲಿ ಕೇಸ್ ಆಗಿತ್ತು. ಸಾಗರ ಟೌನ್ದಲ್ಲಿ ಕೇಸ್ ಆದಮೇಲೆ
ಹ್ಞೂ.
ಪೊಲೀಸರು ಅವನ ಮೇಲೆ ಆ್ಯಕ್ಷನ್ ಮಾಡಿ, ಅಂದರೆ ತಮ್ಮ ಆ್ಯಕ್ಷನ್ ಎಲ್ಲ ಮಾಡಿರ್ತಾರೆ. ಆವಾಗ ಆ್ಯಕ್ಷನ್ ಆಗಿದಾಗ ಆಗ ನಮ್ಮ ಸಾಗರ ಟೌನ್ PSI ಮೇಲೆ ಕಂಪ್ಲೇಂಟ್ ಮಾಡಿರ್ತಾನೆ. ಅವನ ಮೇಲೆ ಆ್ಯಕ್ಷನ್, ಸಿಂಪಲ್ ಆ್ಯಕ್ಷನ್ ಮಾಡಿರ್ತೀನಿ.
ಓಕೆ. ಓಕೆ.
ಅದನ್ನು ಸಹ ಪೊಲೀಸ್ ದೂರು ಪ್ರಾಧಿಕಾರ ಅಲ್ಲಿ ಇಲ್ಲಿ ಲೋಕಾಯುಕ್ತ ಎಲ್ಲ ಕಡೆನೂ ಕಂಪ್ಲೇಂಟ್ ಮಾಡಿರ್ತಾನೆ. ಅಲ್ಲಿಗೆ ಅದು ಇನ್ನು ಅಂಡರ್ ಪ್ರಾಸೆಸ್ ಇದೆ.
ಹ್ಞೂ. ಹ್ಞೂ.
ನಂತರ ಏನು ಮಾಡ್ತಾನೆ, ಅಷ್ಟಕ್ಕೆ ಸುಮ್ಮುಳಿಯೋದಿಲ್ಲ, ಆ ಹುಡುಗಿದು ಇವನ ಜೊತೆ ಇರುವಂಥ ಫೋಟೋಗಳನ್ನು ಸೊ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ.
ಹ್ಞೂ.
ಆಮೇಲೆ ಒಂದು ಬ್ಯಾನರ್ಗಳನ್ನು ಮಾಡಿ 3-4 ಕಡೆ ಹಂಚಿಬಿಡ್ತಾನೆ ಇದರಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಅವಳಿಗೆ ಮದುವೆ ಆಗ ಅಂದ್ರೆ ಮದುವೆ ತಪ್ಪು ಅಂದ್ರೆ ಉಳಿದು ಅವಳು ಹೆಸರು ಮಾಡ್ಬೇಕಂತೇಳಿ ಆ ಬ್ಯಾನರ್ದಲ್ಲಿ ಹಚ್ತಾಳೆ, ಮತ್ತೆ ಪಾಂಪ್ಲೆಟ್ ಮಾಡಿ ಹಚ್ತಾಳೆ.
ಹ್ಞೂ. ಓಕೆ. ಹ್ಞೂ.
ಅವಳು ಭಾಳ ಡೆಸ್ಪರೇಟ್ ಆಗಿಬಿಡ್ತಾಳೆ. ನಂತರ ಕಂಪ್ಲೇಂಟ್ ಎಲ್ಲ ಮಾಡ್ತಾಳೆ. ಇವನ್ ಅವಳು ಯಾವ್ದು ಹೇಳ್ತಾಳೆ, ತಂದೆ ತಾಯಿ ಡಮ್ ಅಂಡ್ ಡಫ್, ಅವ್ರ ಸಲುವಾಗಿ ನಾನು ಬದುಕಿದ್ದೀನಿ, ಇಲ್ಲಾಂದ್ರೆ ಸರ್ ನಾನು ಸಾಯ್ತಿದ್ದೆ ಅಂತ ನಾನು ಅವಳ ಹೆಸರಲ್ಲಿ ಫೇಕ್ ಲೆಟರ್ಗಳನ್ನು ಕಳಿಸಿದ್ದು. ಅದ್ರ ಬಗ್ಗೆ ಒಂದು ಟೋಟಲ್ 5 ಕೇಸ್ಗಳು ರಿಜಿಸ್ಟರ್ ಆಗ್ತದೆ.
ಹ್ಞೂ. ಹ್ಞೂ. ಓಕೆ.
ನಾನು ಹೇಳಿದ್ನಲ್ಲ, ಈಗ ಅವ್ರ ಮನೆಯಲ್ಲಿ ಅವರು ಎಕ್ಸೈಸ್ನವರು ದಾಳಿ ಮಾಡಿ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ. ಅವರು ಸಿಕ್ಕಿಲ್ಲ ಅಂತ ಹೋದ್ಮೇಲೆ ಇವ್ರೇನು ಮಾಡ್ತಾರೆ, CC ಕ್ಯಾಮ್ರಾದಲ್ಲಿ ಏನು ಯಾರು ಬಂದಿದ್ರು ಅಂತ ಹೇಳಿ ನೋಡಿದಾಗ ಒಬ್ಬ ವ್ಯಕ್ತಿ ಮನೆ ಹತ್ರ ನಡ್ಕೊ ಬರೋದು ನೋಡಿಕೊಂಡು ಅವನು ಏನೋ ಪಟ್ಟೆ ಅಂತ ಅಲ್ಲಿ ಆವಾಗ ನೋಡ್ತಾರೆ ಅವರು.
ಹ್ಞೂ. ಹ್ಞೂ. ಹ್ಞೂ.
ನೋಡಿದಾಗ ಅವರಿಗೆ ಪ್ಯಾಕೆಟ್ ಸಿಕ್ಕಿದ್ರಿಂದ ಅವರೊಂದು ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಸ್ಟೇಷನ್ಗೆ ಬಂದ್ಕೊಂಡು, ಹಿಂಗೀಗ ನಮ್ಮ ಮನೆಯಲ್ಲಿ ಗಾಂಜಾ ಯಾರೋ ಎತ್ತು ಹೋಗಿದ್ರೆ ಯಾರೋ ಡೌಟ್ಫುಲ್ ವ್ಯಕ್ತಿಗಳು, ಇದು ಮೇ ಬಿ ಶಾಂತಕುಮಾರ್ ಮಾಡಿದ್ರು ಮಾಡಿರ್ಬೋದು, ವೆರಿಫೈ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಓಕೆ. ಹ್ಞೂ.
ಅದು ಆ ಬೇಸ್ದಲ್ಲಿ ನಮ್ಮಲ್ಲಿ ಒಂದು NDPS ಆ್ಯಕ್ಟಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಯಾಕಂದರೆ ಸುಮಾರು ಒಂದು 18 ಗಾಂಜಾ ಪ್ಯಾಕೆಟ್ ಸಿಕ್ಕಿತ್ತು ಕಂಟೆಂಟು.
ಯಾರು ಹುಡುಗಿ ಕಡೆಯವ್ರು ಬಂದು ಕಂಪ್ಲೇಂಟ್ ಮಾಡೋದಾ ನಿಮಗೆ?
ಎಸ್ ಎಸ್ ಎಸ್, ಹೌದು ಹೌದು ಹೌದು, ಕಂಪ್ಲೇಂಟ್ ಮಾಡಿದ್ರು.
ಓಕೆ. ಓಕೆ.
ಒಂದು ಕೇಸ್ ರಿಜಿಸ್ಟರ್ ಆಗ್ತದೆ ಆನ್ the base ಅನ್ನೋದು CC camera ಮತ್ತು ಗಾಂಜಾ. ಅವ್ರು ಗಾಂಜಾ ಕೊಡ್ತಾರಲ್ಲ, ಗಾಂಜಾ ಇದೆಯಲ್ಲ, ಆ ಗಾಂಜಾ ತಗೊಂಡು ನಾವು ಕೇಸ್ ಮಾಡಿ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಇವನ್ ಇನ್ವಾಲ್ವ್ಮೆಂಟು
ಓಕೆ. ಹ್ಞೂ.
ಎಲ್ಲನೂ ನಮಗೆ ಸಿಕ್ಕಿದ್ರಿಂದ ನಾವು ನಾನು ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೇವೆ ಅಷ್ಟೇ.
ಓಕೆ. ಆಮೇಲೆ ಇನ್ನೊಂದು, ಅವನು ಹೇಳ್ತಾನೆ ನನಗೆ ಗನ್ ಇಟ್ಟು ಶೂಟ್ ಔಟ್ ಮಾಡಕ್ ಬಂದ್ರು ಅಂತ ಹೇಳ್ತಾರೆ ಶಾಂತ ಕುಮಾರಸ್ವಾಮಿ ಅವರು.
ಈಗ ನಾನು ಒಂದೇ ಹೇಳ್ಬೇಕಂದ್ರೆ, ನಾನು ನನಗೆ ತಿಳಿದ ಮಟ್ಟಿಗೆ ನಾನು ಲಾಸ್ಟ್ 3 ಮಂತ್ನಿಂದ ನಾನು ವೆಪನ್ನೇ ಮುಟ್ಟೇ ಇಲ್ಲ. ಯಾಕಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ, ಇದು ಒಂಥರ ಇದ್ದಿದೆ.
ಹ್ಞೂ.
ನಾವು only law and order issues ಇದ್ದರೆ ಅಥವಾ ಏನಾದ್ರೂ ಕಮ್ಯುನಲ್ ಇಶ್ಯೂಸ್ ಇದ್ದರೆ ಗನ್ನನ್ನು ಸಾಮಾನ್ಯ ಇಟ್ಕೊಳ್ತೀವಿ, ಪಿಸ್ತೂಲನ್ನು.
ಹ್ಞೂ. ಜಡ್ಜಲ್ಲಿ ಕ್ಲೀನಾಗಿ ಹೇಳಿದ್ದಾರೆ, ಇನ್ ಕೇಸ್ ಏನಾದರೂ ನೀನು ಹೇಳ್ತಾ ಇರೋದು ಸುಳ್ಳಾಗಿದ್ರೆ ನಿನ್ನ ಮೇಲೆ ಆಕ್ಷನ್ ತಗೊಳ್ತೀರಂತ ಜಡ್ಜ್ ಕ್ಲೀನಾಗೆ ಶಾಂತ ಕುಮಾರಸ್ವಾಮಿ ಅವ್ರಿಗೂ ಹೇಳಿದ್ದಾರೆ ಅಲ್ವಾ?
ಹೌದೌದೌದು ಹೌದೌದು.
ಆಮೇಲೆ ಮತ್ತೊಂದು, ಅಲ್ಲಿ ಲೋಕಲ್ ಕಾಂಗ್ರೆಸ್ MLA ಒತ್ತಡದಿಂದ ಈ ತರ ಮಾಡ್ತಾ ಇದ್ದಾರೆ, ನನಗೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್?
ಇಲ್ಲ, ನಾನು ಹೇಳಿದ್ಮೇಲೆ MLA ಅವರಿಗೂ ಈ ವಿಚಾರಕ್ಕೂ ಯಾವ ಸಂಬಂಧವೂ ಇಲ್ಲ. MLA ಅವರು ನಮ್ಮ ಹತ್ರ ಯಾವ ಮಾತು ಆಡಿಲ್ಲ. ಅವರು ಸಾಮಾನ್ಯವಾಗಿ ಇಂಥ ವಿಚಾರಗಳನ್ನೇ ಮಾತಾಡೋದಿಲ್ಲ, ಈ ವಿಚಾರ ಮಾತಾಡಿಲ್ಲ ಮತ್ತು ಅವ್ರಿಗೆ ಸಂಬಂಧಪಟ್ಟ ವಿಚಾರನೂ ಇಲ್ಲ.
ಓಕೆ. ಹ್ಮ್
ನೋಡಿ, ಇದರಲ್ಲಿ ನನಗೂ ಶಾಂತಕುಮಾರ್ ಸ್ವಾಮಿ ಅವನು ಇನ್ನೊಂದು ನೋಡಿ, ಫಸ್ಟಿಗೆ ಹೇಳ್ತಾನೆ ತಾನು ಆ ಕೇಸನ್ನು ಹಾಕಿದ್ದು ವಿಡ್ರಾ ಮಾಡುವ ವಿಚಾರದಲ್ಲಿ ತನ್ನ ಮೇಲೆ ಸಿಟ್ಟಂತಾನೆ.
ಹ್ಮ್
ನನಗೂ ಶಾಂತಕುಮಾರ ಸ್ವಾಮಿ ಅವರಿಗೂ ಯಾವುದೇ ರೀತಿ ಅರ್ಲಿ ಡಿಸ್ಪ್ಯೂಟ್ಸ್ ಆಗಲಿ ಎಂಥದ್ದು ಇಲ್ಲ. ನನ್ನ ಮೇಲೆ ಯಾವುದೇ ಅರ್ಜಿನೂ ಕೊಟ್ಟಿಲ್ಲ, ಕಂಪ್ಲೇಂಟು ಕೊಟ್ಟಿಲ್ಲ.
ಓಕೆ ಓಕೆ
ಮೂರನೇದು ಗನ್ ಹಿಡಿಯುವಂಥದ್ದು ಹೇಳಿದ್ನಲ್ಲ, ಆ ರೀತಿ ಸಮಸ್ಯೆನೇ ಇಲ್ಲ ಇಲ್ಲಿ.
ಓಕೆ.
ಆ ರೀತಿ ಪೊಲೀಸಿಂಗ್ ಇದೆ ಅಂತ ನನಗೂ ನಾನು ಇಲ್ಲಿ ಆ ಟೈಪ್ ಪೊಲೀಸಿಂಗ್ ಇರ್ಲಿಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್
ನಂಬೇಕಿದ್ರೆ ನೀವು ಯಾರಿಗೆ ಕೇಳ್ಬೋದು, ನಾವು ಗನ್ನನ್ನು ಯಾಕೆ ಹಿಡಿಬೇಕು, ಅವಶ್ಯಕತೆ ಇದೆ. ಆಲ್ರೆಡಿ ಅವರೇ ಬಂದು ಸಿಕ್ಕೊಂಡಿದ್ದು, ಇಷ್ಟೆಲ್ಲ ಮಾಡಿದ್ದಾರೆ, ಎವಿಡೆನ್ಸ್ ಇದೆ, ಡಾಕ್ಯುಮೆಂಟ್ ಇದೆ, ಸಿಕ್ಕೊಂಡಿದ್ದಾರೆ.
ಹ್ಮ್
ಬಟ್ ಅವ್ರಿಗೆ ಏನು ಸಿಟ್ಟು ಅಂತ ಹೇಳಿದ್ರೆ, ನಾವು ಇಲ್ಲಿ ಇಲಾಖೆಗೆ ಶಿಸ್ತು ಕ್ರಮಕ್ಕೆ ವರದಿ ಸಲ್ಲಿಸಿದ್ದೀವಿ, ಅವ್ರ ಮೇಲೆ ಸೆಕ್ಯೂರಿಟಿ ಕೇಸ್ ಮಾಡ್ಬೇಕಂತ ಹೇಳಿ ಮಾಡಿದ್ವಿ, ಇನ್ನು ಮುಂದೆ ಮಾಡಬಾರ್ದು ಅಂತ ಬಾಂಡ್ ಮಾಡ್ಬೇಕಂತೇಳಿ 107.
ಹ್ಮ್ ಓಕೆ.
ಇದೆಲ್ಲ ಕ್ರಿಮಿನಲ್ ಕೇಸೆಲ್ಲ ನಾವು ಅಂಡರ್ ಪೊಲೀಸ್ ಪ್ರೊಸೀಜರ್ ಮಾಡಲೇಬೇಕಾಗ್ತದೆ, ಮಾಡಿದ್ದೀವಿ.
ಹೌದು.
ಆಮೇಲೆ ಇನ್ನೊಂದು ನೋಡಿ, ನಿಮ್ಮ ಇಂಪಾರ್ಟೆಂಟ್ ಥಿಂಗ್ ಹೇಳ್ತಾನೆ ಅಂತ ಹೇಳಿದ್ರೆ, ತನಗೆ ಹೊಡೆದ್ರು ಬಿಡಿದ್ರು ಅಂತಾನೆ.
ಎಸ್.
ಒಂದೇ ಪ್ರಶ್ನೆ ನಾನು ಕೇಳ್ತಾ ಇರೋದು ಈಗ, ಅವನನ್ನು ನಾನು ಮೆಡಿಕಲ್ಲಿಗೆ ನಮ್ಮ ಪೊಲೀಸರು ಮೆಡಿಕಲ್ ಕಳಿಸಿದಾಗ ಅವನೇ ಹೇಳ್ತಾನೆ, ಇಲ್ಲ ಗಲಾಟೆ ಮಾಡಿ ತಾನು ಮೆಡಿಕಲ್ ಮಾಡಲೇಬಾರ್ದು, ಮೆಡಿಕಲ್ಲಿಗೆ ಅಲೋ ಮಾಡೋದಿಲ್ಲ ಅಂತೇಳಿ ಕುದುರಾಡಿ ಕೂಗಾಡಿ ಬೀಳ್ತಾನೆ, ಬಿದ್ಮೇಲೆ ಮಾಡ್ತಾರೆ.
ಹ್ಮ್
ಅದನ್ನ ಡಾಕ್ಟ್ರು ಬರ್ತಾರೆ, ವಿಡಿಯೋ ರೆಕಾರ್ಡ್ ಇದೆ.
ಓಕೆ.
ಹಾಗಿದ್ರೆ ಮೆಡಿಕಲ್ ಮಾಡಿಸ್ಕೊಳ್ಬೋದಿತ್ತಲ್ಲ. ಆಮೇಲೆ ಮ್ಯಾಜಿಸ್ಟ್ರೇಟ್ ಕೇಳ್ತಾರೆ ಅವನ ಹತ್ರ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಅಲ್ಲಿನೂ ನಿನ್ಗೆ ಏನಾದರೂ ಇಲ್ ಟ್ರೀಟ್ಮೆಂಟ್ ಆಯಿತಾ ಪೊಲೀಸರಿಂದ ಕೇಳಿದಾಗ ಏನೂ ಆಗಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಭಯ ಇಡ್ಸಿದ್ರು ಅಂತ ಹೇಳ್ತಾರೆ.
ಅಲ್ಲ, ಮ್ಯಾಜಿಸ್ಟ್ರೇಟ್ ಹತ್ರ ಹೋಗಿ ನಾವೆಲ್ಲಿ ಹೋಗ್ಲಿಕ್ಕೆ ಆಗ್ತಪ್ಪ?
ಅಲ್ಲ, ಫಸ್ಟಿಗೆ ಕರ್ಕೊಂಡು ಹೋಗುವಾಗ ಭಯ ಇಡ್ಸಿದ್ರು, ಏನಾದ್ರೂ ಅಲ್ಲಿ ಕೇಳಿದ್ರೆ ಹೇಳ್ಬಾರ್ದು ಅಂತ ಹೇಳ್ಕೊಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ.
ಮ್ಯಾಜಿಸ್ಟ್ರೇಟು
ಹ್ಮ್
ನೋಡಿ, ನಾನೇನಂತ ಇದ್ದೀನಿ, ಎಷ್ಟೋ ಕಡೆ ಪಬ್ಲಿಕ್ ಹೇಳಿರ್ತಾರೆ ನನಗೆ ಹೆರಾಸ್ಮೆಂಟ್ ಆಯಿತು, ತೊಂದರೆ ಆಯಿತು ಅಂತ ಹೇಳಿರ್ತಾರೆ.
ಹ್ಮ್
ಬಟ್ ಇಲ್ಲಿ ಯಾವುದು ನಾನೇನಂತ ಇದ್ದೀನಿ, ಈಗ ನಂತರದಲ್ಲಿ ಏನು ಇದಾಯ್ತಲ್ಲ ಆಫ್ಟರ್ ಥಾಟ್ ಬಿಟ್ಟರೆ ಇಲ್ಲಿ ವೈಯಕ್ತಿಕವಾದಂಥ ವಿಚಾರಗಳು ಇಲ್ಲ.
ಹ್ಮ್ ಹೌದು.
ನಾನೆಲ್ಲ ಈಗ ಒಂದು ಸಿಂಪಲ್ ಹೇಳ್ಬೇಕಂದ್ರೆ, ಒಂದು ಹುಡುಗಿ ಆ ರೀತಿಯಾಗಿ ದಯನೀಯ ಸ್ಥಿತಿಯಲ್ಲಿ ಪಾಪ ಗೋಳಾಗ್ತಾ ಇದ್ದಾಳೆ, ಆ ರೀತಿ ಗಾಂಜಾ ಆಗ್ತಾ ಇದ್ದಾಳೆ, ನಾವು ಅಟ್ಲೀಸ್ಟ್ ಅವಳು ಸಮಸ್ಯೆನ ಅರ್ಥ ಮಾಡ್ಕೊಳ್ಬೇಕು. ಅವಳು ಮೇಲಾಧಿಕಾರಿಗಳ ಹತ್ರ ಹೋಗಿದ್ದಾಳೆ, ಅವಳು ಹೇಳ್ತಾಳೆ, ಸರ್ ನಾನು ಜೀವನನೇ ಬ್ಯಾಡಾಗೋಗಿದೆ ಸರ್, ಈಗ ಏನು ಮಾಡೋದು ಅಂತ ಮೊನ್ನೆನೂ ನಿನ್ನೆ ಬಂದು ಅಳ್ತಾ ಇದ್ಲು ಸರ್, ತಾನು ಪೂರ್ತಿ
ಹ್ಮ್ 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 ಏನೆಲ್ಲ ಆರೋಪ ಮಾಡಿದಾನೆ ಶಾಂತ ಕುಮಾರಸ್ವಾಮಿ ಅವರು, ಅದಕ್ಕೆ ಎಲ್ಲದಕ್ಕೂ ನಿಮ್ಮ ಹತ್ರ ಎವಿಡೆನ್ಸ್ ಇದೆ, ವಿತ್ ರೆಕಾರ್ಡ್ ಇದೆ, ಪ್ರೂಫ್ ಇದೆ. ಇನ್ ಕೇಸ್ ಜಡ್ಜ್ ನಿಮ್ಮನ್ನ ಕರೆದು ಇನ್ವೆಸ್ಟಿಗೇಷನ್ ಮಾಡಿದ್ರೇನು ನಿಮ್ಮ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಅಲ್ವಾ ಸರ್?
ಹೌದು, 100% ಇದೆ.
ನಿಮಗೂ ಒಂದು ಪ್ರಶ್ನೆ, ಕೋರ್ಟಿಂದ ಹೊರಗಡೆ ಬರುವಾಗ ನನ್ನ ನಂಬರ್ ಟ್ರ್ಯಾಕ್ ಮಾಡಿಬಿಟ್ಟು ಎನ್ಕೌಂಟರ್ ಮಾಡೋದಕ್ಕೆ ಇದು ಮಾಡಿದ್ರು.
ಅಲ್ಲ, ಒಂದೇ ತಮಗೆ ಒಂದು ಉತ್ತರ ಕೊಡ್ಬೇಕಂತ ಹೇಳಿದ್ರೆ, ನಾನಷ್ಟು ಇಡಿಯಟ್ ಪೊಲೀಸ್ ಆಫೀಸರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎನ್ಕೌಂಟರ್ ಅನ್ನೋದು ಅತಿ ಅನಿವಾರ್ಯ ಪರಿಸ್ಥಿತಿ. ಅಂದ್ರೆ ಉದಾಹರಣೆಗೆ ನನಗೂ ಟೆರರಿಸ್ಟ್ ವಿಂಗಿಗೂ ಏನೋ ಆಗ್ತಾ ಇದೆ ಅಥವಾ ಏನೋ ಸಮ್ ಗನ್ ಟು ಗನ್ ಇದೆ, ಅವ್ರ ಹತ್ರ ಗನ್ ಇದ್ದಾಗ I can use force.
hmm ಹ್ಮ್ ಹ್ಮ್
ನಾ ದಡ್ಡ ಅಲ್ಲ, ಯಾರಿಗೂ ಗನ್, ನಾನು ಮರ್ಡರ್ ಕೇಸಲ್ಲಿ ಒಳಗೋಗ್ಬೇಕಂತ ನನಗೂ ಗೊತ್ತಿದೆಯಲ್ಲ. ನನಗೇನಂತ ವೈಯಕ್ತಿಕ ಮೇಲೆ ಏನು ದ್ವೇಷ ಇದೆ?
ಹೌದು.
ಈ ಒಂದು ನನಗೆ ಅವನ ಬಗ್ಗೆ ಯಾವ ದ್ವೇಷನೂ ಇಲ್ಲ, ಅವ್ರ ಬಗ್ಗೆ ನಾನು ಯಾವ ದ್ವೇಷನೂ ತಗೊಳ್ಳೋದಿಲ್ಲ. ಅವ್ರು ಹೇಳಿ ಆಯಿತು,
ಯಾಕೆ ಸರ್ ಮತ್ತೆ ನಿಮ್ಮ ಮೇಲೆ ಆ ಥರ ಹೇಳಿರೋದು ಅವರು?
ನಾನೇನಂತ ಇದ್ದೀನಿ, ನಾವು ಅವ್ರ ಮೇಲೆ 6 ಅಂದ್ರೆ ಉದಾಹರಣೆಗೆ ಸೆಕ್ಯೂರಿಟಿ ಕೇಸ್ 2 ಹಾಕಿದ್ದೀವಿ, ಬಾಂಡ್ ಓವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ, ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಅರೆಸ್ಟ್ ಮಾಡಿ ಒಳಗೆ ಕಳಿಸಿದ್ವಿ, ಇದೆಲ್ಲ ಸಿಟ್ಟಿದೆಯಲ್ಲ.
ಆ ಒಂದು ಕಾರಣಕ್ಕೆ. ಹ್ಮ್ ಹ್ಮ್ Okay
ಏನು ಮಾಡಬಾರ್ದು ಅವ್ರ ದೃಷ್ಟಿಕೋನದಲ್ಲಿ ತಮ್ಮನ್ನು ಏನು ಮಾಡಬಾರ್ದು. ಈಗ ಒಂದು ವರ್ಷದಿಂದ ಸಾಕಷ್ಟು ತೊಂದರೆ ಕೊಟ್ಕೊಂಡು ಬಂದಿದ್ರೆ ಏನು ಮಾಡಿಲ್ಲ ಅನ್ನೋದು ಧೈರ್ಯ. ಬಟ್ ನಾವು ಲೀಗಲ್ಲಿ ಏನಿದೆ ಮಾಡಲೇಬೇಕಲ್ಲ. It is my bound and duty, ನನ್ನ ಡ್ಯೂಟಿ ನಾವು ಮಾಡ್ಬೇಕಂತ ಮಾಡಿದ್ವಿ
ಅಂತಿಮ ನಿರ್ಧಾರ ನಾವು ನೀವೆಲ್ಲ ನಂಬಿರೋದು ನ್ಯಾಯಾಲಯನ. ನ್ಯಾಯಾಲಯ ನ್ಯಾಯಾಧೀಶರು ಅಲ್ಲಿ ಏನ್ ನ್ಯಾಯ ಕೊಡ್ತಾರೋ, ಜಡ್ಜ್ಮೆಂಟ್ ಕೊಡ್ತಾರೋ ಅದೇ ಫೈನಲ್ಲು.
ಅಷ್ಟೇ ಅಷ್ಟೇ ಅಷ್ಟೇ. ಹಾಂ,
ಅವಂದು ವೆರಿಫೈ ಮಾಡ್ತಾರೆ, ನಿಮ್ದು ವೆರಿಫೈ ಮಾಡ್ತಾರೆ, ಕೊನೆಗೆ ಸತ್ಯ ಏನಂತ ಗೊತ್ತಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಒಂದೇ ವಾಕ್ಯ ಹೇಳ್ಬೇಕಾದ್ರೆ ಮಾನ್ಯ ನ್ಯಾಯಾಧೀಶರು ಭಾಳ ಶಾಂತಚಿತ್ತರಾಗಿ ಕೇಳಿದ್ದಾರೆ. ಮತ್ತೆ ನಿನ್ನೆನೂ ಭಾರಿ ಚೆನ್ನಾಗಿ ಅವರು ಇದು ಮಾಡಿದ್ದಾರೆ.
ಹ್ಮ್.
100% ನ್ಯಾಯದ ಪರವಾಗಿ ಮಾತಾಡಿದ್ದಾರೆ. ನೋಡಿದೆ ಈ ನ್ಯಾಯಾಧೀಶರು ಕಾಮಾಗಿ ಕೇಳಿದ್ದಾರೆ.
ಎಸ್. ಹ್ಮ್ ಹ್ಮ್
ಅವ್ರು ತಪ್ಪಾದ್ರೆ ಅವ್ರು ಬಿಡೋದಿಲ್ಲ, ನಿನ್ನ ತಪ್ಪ ನಿಂದು ಬಿಡೋದಿಲ್ಲ ಅಂತ ಹೇಳಿದ್ರು. ನನ್ನ ತಪ್ಪವ್ರು ಬಿಡೋದಿಲ್ಲ ಅಂತ ಹೇಳಿದ್ರೆ yes of course I have to face in case ಇದು ನಂದು ವೈಯಕ್ತಿಕಗಳಿದ್ದರೆ, ನಂದು ಫ್ಯಾಮಿಲಿ ಡಿಸ್ಪ್ಯೂಟ್ ಅಥವಾ ಯಾವುದೇ ನನ್ನ ಪರಿಸ್ಥಿತಿ, okay, it is 100%.
hmm. Yes.
There is no dispute between ನನಗೆ ಅವರಿಗೆ ಯಾವ ದ್ವೇಷನೂ ಇಲ್ಲಲ್ಲ.
Hmm. Good good sir, good.